ಫ್ರೆಂಡ್ಸ್,
ನಮ್ಮ ವಿಜಿ I friends ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಚೆನ್ನಾಗಿದ್ದೀರಾ? ನಮ್ಮ ವಿಜಿ ಮಾಮ ನಂಗೆ ಕಬಾಬ್ ಮಾಡ್ತೈತೆ.
ಬನ್ನಿ, ಇವತ್ತು ವ್ಲಾಗ್ನ ನಾವು ಎಷ್ಟು 2 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ಸೆಕೆ ಅಲ್ವಾ, ಸೊ ಹಾಗಾಗಿ ನೋಡಿ ಹೆಂಗಿದ್ದೀವಿ ಅಂತ ಇಬ್ರು ಅಲ್ವಾ? ಆಯಿತು, ಬೆವ್ತು ಹೋಗ್ಬಿಟ್ಟಿದ್ದೀವಿ.
ಬೆಂತು ಇದೀವಿ,
ನಮ್ಮ ವಿಜಿ ನಮಗೋಸ್ಕರ ಏನು ಮಾಡ್ಕೊಡ್ತಾ ಇದೆ ಇದು?
ಕಬಾಬು.
ಯಾವ ಕಬಾಬು?
ಬಿರಿಯಾನಿ ಕಬಾಬು,
ಬೆಳ್ಳುಳ್ಳಿ ಕಬಾಬು.
ಬೆಳ್ಳುಳ್ಳಿ ಕಬಾಬು
ಬಿರಿಯಾನಿ ಬೆಳ್ಳುಳ್ಳಿ ಕಬಾಬ್ ಎರಡು.
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ತಾರೆ. ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಮ್ಮ ಹಿತು ಹೇಳ್ಕೊಡ್ತಾನೆ ಅಲ್ವಾಯ್ತು?
ನೋಡಿ
ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಏನೇನು ಹಾಕಬೇಕು ಮತ್ತು ಬಿರಿಯಾನಿ
ಮಸಾಲ.
ಮಾಡೋದು ಹೇಗೆ ಎಲ್ಲನೂ ನಮ್ಮ ಹಿತು ಹೇಳ್ಕೊಡ್ತಾನೆ ಅಲ್ವಾಯ್ತು?
ಬನ್ನಿ ಮಾಡೋಣ,
ಬನ್ನಿ ಮಾಡೋಣ ಇವಾಗ ಹೋಗಿ. ಇವಾಗ ಟೈಮು ಎಷ್ಟು? 2 ಗಂಟೆ 18 ನಿಮಿಷ. ಬನ್ನಿ ಇವಾಗ ಅಡುಗೆನ ಸ್ಟಾರ್ಟ್ ಮಾಡೋಣ, ಓಕೆನಾ? ಬಾ, ಎದ್ದೊಳ್ಸು ನಿಮ್ಮ ಮಾವನ್ನ.
ಮವ್ವ ಮವ್ವ
ಅಲ್ಲೆಲ್ಲ ಕಟ್ ಮಾಡ್ಲಿರೋ ಚಕ ಚಕ ಅಂತ ಮಾಡ್ತಿರೋದು.
ಮವ್ವ ಮವ್ವ ಐ ಬವ್ವ ಮವ್ವ ಏ ಬವ್ವ ಮವ್ವ ಏ ಬವ್ವ ಮವ್ವ ಏ ಬವ್ವ ಮವ್ವ ಏ ಬವ್ವ ಮವ್ವ.
ಚಕ ಚಕ ಏ ಮೊಬೈಲ್ ನೋಡು, ಈರುಳ್ಳಿ ರೆಡಿ ಮಾಡಿ ಕಟ್.
ಜೈ ಜಯ ನೋಡಿ ತಕ್ಕರೆ ಕಟ್ ಮಾಡ್ತಾ ಕುಂತೈತೆ. ಬೇಗ ಬೇಗ ಕಟ್ ಮಾಡಿಬಿಟ್ಟು ಮನೆ ನೋಡಿ ಹೆಂಗ್ ಇಟ್ಕೊಂಡವ್ರೆ ಗಲೀಜಾಗಿ. ಹಿಂಗೆ ಚಾಕು ಹಿಂಗೆ ಮಾಡಕ್ ಹಿಂಗೆ ಮಾಡ್ತಲ್ಲ ಅದು.
ಹಾಗೆ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಇದು ಕೂರ್ತಾ ಇಲ್ಲ ಫ್ರೆಂಡ್. ಅದಕ್ಕೆ ಈಗ ಒಂದು ಗೇಮು, ಇದನ್ನು ಕೂರ್ಸೋದೇ ಒಂದು ಟಾಸ್ಕ್ ಮಾಡ್ಕೊಂಡು
ನನ್ ಕಾಸು ಬಿಟ್ಟು
ಬಾ
ಆಡ್ತಾ ಇದ್ದೀವಿ. ನೋಡೋಣ. ಇವಾಗ ಫಸ್ಟು ವಿಜಿ ಅವರು ಟೈಮಿಂಗ್ಸ್ ನಿಲ್ಸೋಣ. ಇವಾಗ ಟೈಮು 2.
ಎಡ.
ಇದು ಅಪಾರ ಕಬ್ಬಿಣ ಅದಿರಿನ ನಿಕ್ಷೇಪದ.
ವಿಜಿ ಇವಾಗ ನೋಡೋಣ, ಸ್ಟಾರ್ಟ್ ಆಯಿತು.
ಕೂನ್ಸಿ.
ಎಷ್ಟು ನಿಮಿಷಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ.
ಚಾಕಂದ್ರೆ ಹೆಂಗೆ ವಿಜಯ್ ಮಮ್ಮಿಂದಲೇ ಸ್ಟಾರ್ಟು ಈಗ.
ವಿಜಿ ಮಾಮನಿಂದನೇ ಸ್ಟಾರ್ಟು.
ವಿಜಯ್ ಮಮ್ಮ ನಂದು, ಆಮೇಲೆ ಮಮ್ಮಿಂದು. ಬಿಟ್ಟು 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 ಆಮೇಲೆ ಮಮ್ಮಿ ಇನ್ಸಿದ್ದೀರಾ?
ಇರು, ನಿಲ್ಲಿಸವು.
ಅಯ್ಯೋ
ವಿಜಯ್ ಮಮ್ಮಿ ಇನ್ಸಕ್ಕೆ.
ವಿಜಿ ಮಾಮನ ಕೈಲಿ ನಿಲ್ಸೋಕೆ ಆಯ್ತಾ ಇಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ನನ್ನ ಮಗ ನಿಲ್ಸಕ್ಕೆ ಟ್ರೈ ಮಾಡ್ತಾನೆ. 5 4 ಹೇಳು ವಿಜಿ.
4 5
4
ಅಯ್ಯೋ.
4 3 2 1 start.
3 2 1. ಆಗಲ್ಲ, ಕೊಡಿ ನನ್ನ ಮಗನ ಕೈಲಿ.
ಈಗ ನನ್ನ
ಈಗ ನಮ್ಮಿತ್ತು, ಈಗ ನಮ್ಮಿತ್ತು.
ಇದ ಒಂದು ತಕ್ಕ
ಆ ಕಡೆ ಕೂತ್ಕೋ, ಆ ಕಡೆ ಕೂತ್ಕೋ, ಕಾಣಿಸ್ಬೇಕಲ್ವ ನೀನು?
ಇದನ್ನ ಒಂದು ಸ್ವಲ್ಪ ಸೈಡಂಗ್ ಮಾಡಬೇಕು.
ಅವನು ಡಿಫ್ರೆಂಟಾಗಿ ಮಾಡಕ್ಕೆ ಹೋಯ್ತಾನೆ.
ಇದ ಒಂದು ಸ್ವಲ್ಪ ಕ್ಯಾಮ್ರಾ ಇಟ್ಕೊಳ್ಳಿ.
ಏನು ಗೇಮ್ ಆಡಿ ಪಂಟ್ರಾಗಿರೋ ನಂಗೆ ಹೇಳ್ತಾನೆ ಅವ.
ಹಿಂದ್ಕಡೆ ಒಂದು ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ ಅಂದಿದ್ದೀನಿ. ಹಿಂಗೆ ಇಟ್ಕೋಬೇಕು ಒಂದು ಸ್ವಲ್ಪ ಹೊತ್ತು.
ಆಮೇಲೆ ಮೆಲ್ಲಗೆ ಹಿಂಗೆ ಬಿಟ್ಟು ಓಹೋ.
ಹಂಗೆ ಎದ್ದಿದೆ. ಸೆಟ್ ಆಗ್ಲಿಲ್ಲ. ಈಗ ನಮ್ಮ ಮಮ್ಮಿಂಗೆ, ಈಗ ನಮ್ಮ ಮಮ್ಮಿ ಮತ್ತೆ ಹೆಂಗ್ ಮತ್ತೆ ಕುಣ್ಸೋಣ.
ಫಸ್ಟ್ ಈ ಥರ ನಮಸ್ಕಾರ ಮಾಡ್ಕೋಬೇಕು. ಅವರಿಬ್ರು ಮಾಡ್ಕೊಂಡಿಲ್ಲ, ಅದಕ್ಕೆ ಅದು ನಿಂತಿಲ್ಲ. ನೋಡ್ಕೊಳ್ಳಿ, ನಾನು ನಿಲ್ಲಿಸ್ತೀನಿ. ಹಿಂಗೆ ನಿಲ್ಸಕ್ಕೆ ಇವರಿಬ್ರಿಗೆ ತಲೆ ಇಲ್ಲ, ಅದಕ್ಕೆ ನಾನು ಒಬ್ಬ ಮೂಕ ಹಂಗೆ ತಾನೆ, ಅವ್ರು ಡಿಫ್ರೆಂಟಾಗಿ ಮಾಡಿದ್ರೆ. ಹೆಂಗೆ ಇದು ಹಿಂಗೆ ನಿಲ್ಸಕ್ಕೆ ಆಗಲ್ಲ ಇದು ನೋಡಲ್ಲಿ.
ಯಾಕೆ?
ಯಾರು ನೋಡಿ, ನಮ್ಮ ವಿಜಿ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಅಂತ ಫಸ್ಟು ಇಲ್ಲಿಗೆ ಏನೇನು ಹಾಕಿದ್ದಾರೆ ಪೇಸ್ಟ್ ಮಾಡ್ಕೊಂಡವನೆ ಅಂದರೆ ಬೆಳ್ಳುಳ್ಳಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಶುಂಠಿ, ಇನ್ನೇನು ವಿಜಯ್,
ಒಂದ್ ಮತ್ತೆ ಹೊಡಿಬೇಕಾ? ತಕೊಳ್ಳಿ ಸರ್.
ಬೇಡ.
ಇನ್ನೇನು ಚಕ್ಕೆ ಲವಂಗ ಎಲ್ಲನೂ ಹಾಕಿ ಈ ಥರ ಪೇಸ್ಟ್ ಮಾಡ್ಕೋಬೇಕು.
ಚಕ್ಕ ಲವಂಗ.
ಆಮೇಲೆ ನಿಮಗೆ ಎಷ್ಟು ಚಿಕನ್ಗೆ ಅಂದರೆ ಕಬಾಬ್ ಮಾಡ್ಕೋಬೇಕು ಅನ್ಕೋತೀರ ಅಷ್ಟು ಚಿಕನ್
ನಾನೊಂದು ಹಾಕ್ತೀನಿ.
ಸಾಕಡ.
ತೊಗೋಬೇಕು. ನಾವಿಲ್ಲಿ ಒಂದು ಅರ್ಧ ಕೆಜಿ ಚಿಕನ್ಗೆ ಅಂದರೆ ಜಾಸ್ತಿ ಖಾರ ಆಯಿತು, ಸೊ ಇರಲಿ, ಆಮೇಲೆ ಏನಾದ್ರು ಖಾರ ಏನಾದರೂ ಕಮ್ಮಿ ಇದ್ದರೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ.
ಒಂದ್ 2 3.
ಅದಾದಮೇಲೆ ಸ್ವಲ್ಪ ಮೈದಾ, ಒಂದು ಕಪ್ಪಷ್ಟು ಮೈದಾ ಹಾಕೋಬೇಕು.
ನಾನು ಕುದಿಸ್ತೀನಿ.
ಆಮೇಲೆ ಒಂದು ಮೊಟ್ಟೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀನು
ನೀರು ಹಾಕೋಂಗೆ ಇಲ್ಲ, ಮೊಟ್ಟೆ ರಸ ಇರುತ್ತಲ್ಲ
ಅದನ್ನೇ
ನೋಡಿ. ಇವಾಗ ಖಾರ ಕಮ್ಮಿ ಇತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕತ್ತವ್ರೆ.
ಈಗ ನೋಡಿ ಹಿಂಗೈತೆ.
ಬೆಚ್ಚಗಾಗ್ತದೆ ಬೆಳ್ಳುಳ್ಳಿನ.
ಬೆಳ್ಳುಳ್ಳಿ ಕಬಾಬ್ ಚಟಾಪಟ ಚಟಾಪಟ ಐತೆ ಹೇಳು.
ಬೆಳ್ಳುಳ್ಳಿ
ಚಟಪಟ ಚಟಪಟ.
ನೋಡ್ಬೇಕು ನಾನು.
ಇದಾನೆ ನಮ್ಮ ವಿಜಿ ಮಾಡೋ ಸ್ಟೈಲ್ ಬಿರಿಯಾನಿ ಹೇಗಿದೆ ಅಂತ. ಚಕ್ಕೆ ಲವಂಗ, ಮೆಣಸಿಕಾಯಿ
ಏಲಕ್ಕಿ ಲೋವ ಏಲಕ್ಕಿ.
ಹಾಂ, ಮುಚ್ಚಕ್ಕ ಬಾಸ್ನೆಲ್ಲ
ಇದಕ್ಕೆ ಇದು ಆಮೇಲೆ ಇದು.
ಚಿಕನ್ ತೊಳೆದಿಲ್ಲ, ತೊಳ್ಕೊತೀನಿ.
ಇಟ್ಕೊ, ನಾನು ಆಮೇಲೆ ವಾಯ್ಸ್ ಕೊಡವ ನೀನು ಹೇಳಿದ್ರೆ. ಹಿಂಗೆ ಇಟ್ಕೊ, ಇಷ್ಟ ಇದ್ರೆ ಇಟ್ಕೋಬೇಕು.
ಎರಡು.
ಕಾಣಿಸ್ತದಾ? ಹಾಂ, ನೀಟಾಗಿ ಭದ್ರಾಗಿ ಇಟ್ಕೋ.
ಬೇತ್ಮಿಸ್ಕೊಬೇಕು.
ಹಲೋ.
ಸ್ವಲ್ಪ
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಕರೆಕ್ಟಾಗಿ ಹಿಡ್ಕ, ಕರೆಕ್ಟಾಗಿ ಹಿಡ್ಕ.
ಕರೆಕ್ಟಾಗಿ ಕೈಯೋ. ಆಮೇಲೆ ಕೊತ್ತಂಬರಿ ಸೊಪ್ಪು ಐತೆ, ಅದನ್ನ
ಮಸಾಲೆ ಯಾವ್ದು?
ಇವತ್ತು ಅಲ್ಲಿ ಗೊತ್ತಿಲ್ಲ ಮಗ.
ಹಾಕಬೇಕು. ನಮ್ಮ ಮಮ್ಮಿ ನೋಡಿ ಅಲ್ಲಿ ಹೋಯ್ತು ಮಾತಾಡ್ತಾ, ಅಲ್ಲಿ ಅಲ್ಲಿ ಇಂತೆ ಅಂತೆ ಮಾತಾಡ್ತಾ ಹೋಯ್ತಾ.
ಮೊಸರು ಕೊಡು ಒಂದು.
ಇಲ್ಲ ರೀ ಒಯ್ಯಾನ ಇಲ್ಲಿ ಮಾತಾ ಚೆನ್ನಾಗಿ ಬಿಡ್ತಾ.
ಚೆನ್ನಾಗಿ ಬೇಯಿಸುವಲ್ಲ.
ಇವಮ್ಮ ನೋಡಿ ಚಿಕನ್ ಮಾತಾ ಇದೇನೋ ಅಲ್ಲಿ. ಇಲ್ಲಿ ನೋಡಿ ಚಿಕನ್ ಚಿಕನ್ ಮಟನ್. ಇಲ್ಲಿ ನೋಡಿ ಮೇಲೆ ಹಂಗ ಹಂಗ ಗಲೀಜಾಂಗ್ ಮಾಡ್ಕೊಂಡು
ಹಿಡ್ಕಪ್ಪ.
ನೋಡಿ ನೋಡಿ. ಆಯ್ತು
ಮೊಸರು ಕೊಡು.
ಫ್ರೈ ಫ್ರೈ ಅಲ್ಲಿ
ಹಾಕೋ. ಚಿಕನ್ ಎಲ್ಲ ಕೊಡು. ಫಸ್ಟ್ ಮೊಸರು ಕೊಡು.
ವಿಜು ಮಾಮ ವೆರಿ ಆಫ್ ಮಾಲ.
ಬೇಡಕಪ್ಪ, ಅದಕ್ಕೆ ವಿಡಿಯೋ ಆಫ್ ಮಾಡೋ, ಸಾಕು.
ಸಾಕಲ್ವಾ? ಕುದಿಲಿ ಕುದಿಲಿ.
ಇರವ.
ನೀರು ಕೊಡು ರೋತಿಂದ.
ನಿಂಬೆಹಣ್ಣು
ಕರೆಕ್ಟಾಗಿ ನೀ ವಿಡಿಯೋ ಮಾಡು, ಇಲ್ಲ ನಾನು ಬಡ್ದಾಕ್ಬಿಡ್ತೀನಿ ನಾನು.
ನೀರು ಕುಡಿಬೇಕು,
ಒಂದೇ ಸಾಕಲ್ವಾ? ಹಾಂ, ಒಂದೇ ಸಾಕಲ್ವಾ ಪೌಡ್ರು?
ಹ್ಞೂ.
ನೀರು ಕುಡಿಬೇಕು, ಲೋಟ ಕೊಡೆ.
ಏ,
ಇರಪ್ಪ, ಆಯ್ತು. ನೀರಂತ ಕೊಡೋ ಒಂದು ಕುಡಿಯಕ್ಕೆ.
ಅಲ್ಲಿ ಚಿಕನ್ ಹಾಕತ್ತಾ, ಆಮೇಲೆ ಇಟ್ಕೊಳ್ತಾ.
ಅದಕ್ಕೆ ಇದು ಮಾಡಾತ್ಲೆ ನೀರು ಕುಡಿಬೇಕಾ ನೀನು? ಅಕ್ಕಿ ತೊಳ್ಕೊದು.
ಅಲ್ಲಿ ನೋಡಿ ಈ ಥರ ಸಾಫ್ಟಾಗಿ ಮಾಡ್ಕೋಬೇಕು.
ಸಾಫ್ಟಾಗಿ ಮಾಡ್ಕೊ ಬನ್ನಿ ಎಲ್ಲನೂ.
ಅಲ್ಲಿ ನೋಡಿ ಚಿಕನೇ ಕಾಣಿಸ್ತೈತೆ ಬರೀ.
ಅಷ್ಟೆಲ್ಲ.
ಅಲ್ಲಿ ಪೇಪರ್
ಹಾಕಿ ಹಾಕಿ ಕೊತ್ತಂಬರಿ ಸೊಪ್ಪ ಹಾಕ್ಬೇಡಿ ಅಂದ್ರೆ ನಾವು
ಇದು ಪೌಡ್ರು ಹಾಕ. ಈಗ ಹಾಕ್ತೀನೆಲ್ಲ ಗೊತ್ತಾಯ್ತದ. ಒಂದು 1/4 ಕೆಜಿ ತಂದು ಮಾಡ್ತೀನಿ ನೋಡೋಣ. ಮೊಸರು ಆಡ್ಸಿರೋದು, ಇಂಬಿ ರಸ, ನಿಂಬೆಹಣ್ಣು ಹಾಕಲ್ವಾ? ಅದೆಲ್ಲ ಹಾಕ್ಬಿಟ್ಟು ಪೌಡ್ರ್ ಹಾಕಿ ಒಂಚೂರು ಅರಿಶಿನ ಪುಡಿ ಹಾಕಿ
ಉಪ್ಪು
ಹ್ಞೂ.
ಉಪ್ಪು.
ಉಪ್ಪು ಅಲ್ಲಿ ಕಲ್ಲುಪ್ಪು ತಕೊಳ್ಳಿ ಕಿಸಕೊಂಡು ಬರ್ತೀನಿ.
ಇಟ್ಕೊಳಕ್ಕಾಯ್ತು ಆಜಿ ನೋಡಿ.
ಅವ ಹೆಂಗೆ ಮಾಡ್ತಾ ಗೊತ್ತಾ ರಮ್ಮು? ಈ ಚಿಕನ್ ಚೆನ್ನಾಗಿ ಹುರಿತಿದ್ದ, ಈರುಳ್ಳಿ ಒಗ್ಗರಣೆಗೆ ಹಾಕ್ದಾಗ.
ಒಂಚೂರು ಉಪ್ಪು ಹಾಕಬೇಕು, ಮರಬೇಕು,
ಒಗ್ಗರಣೆಗೆ ಹಾಕ್ತಿದ್ದ.
ಆಮೇಲೆ ಫ್ರೈ ಮಾಡಬೇಕು. ಅಯ್ಯೋ, ನನ್ನ ತಲೆಯಿಂದ ನೀರು ಸುರಿತಿತ್ತ. ವಿಜಿ ಮಮ್ಮಿ ನೋಡಿ, ಸ್ನೋಮ್ಯಾನ್ ಆಗ್ಬಿಟ್ಟಿದ್ದೀನಿ ನಾನು.
ಒಂದು ತಟ್ಟ ಕೊಡು.
ಹಾಂ.
ಇದೆಯಾ?
ಹಾಂ, ಯಾತಕ್ಕೆ?
ಒಂದು ತಟ್ಟೆ. ಮುಚ್ಚಾಕ.
ಮುಚ್ಚಿ ಒಂದು ತಪ್ಪಲೆ, ಒಂದು ಗಳಸು ಅಲ್ಲಿ ನೀರು.
ಏನು ನನಗೆ?
ಫೈನಲಿ ಅಕ್ಕಿ ಹಾಕ್ತವ್ರೆ ಅಲ್ವಾಯ್ತು. ಇದು ಹೇಳಿಸ್ಕೊ ಹೆಂಗೆ ಮಾಡಬೇಕು ಏನು ಅಂತ.
ಆಮೇಲೆ ನಾನು ದೊಡ್ಡ ಮಾಡ್ತೀನಿ.
ನೀನು ದೊಡ್ಡವನಾದ್ಮೇಲೆ ಮಾಡ್ಕೊಡ್ಬೇಕು ನನಗೆ.
ದೊಡ್ಡನ ದೊಡ್ಡ
ಆಯ್ತು, ಎತ್ಕಲ್ಲಿ ಮಾಡ್ತೀನಿ.
ಹಾಂ, ಎತ್ಕಿತ್ಕೊಳಕ್ಕಾಗಲ್ಲ ಸೆಕೆಲಿ.
ಅಕ್ಕಿನ ಸುದ್ಬಿಡ್ಬೇಕಾ?
ಅಕ್ಕಿನೆಲ್ಲ ಹಂಗೆ ಸುರಿದು ಬಿಡಬೇಕು. ಆಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬಿಡ್ಬೇಕು.
ಚೆನ್ನಾಗಿ ಕ್ಲೀನ್ ಇರ್ಬೇಕು.
ಆಮೇಲೆ ಎರಡು ಕೂಗು ಪುಸ್ ಅನ್ನಿಸ್ಬೇಕು. ಆಮೇಲೆ ತಟ್ಟೆಗೆ ಹಾಕೊಂಡು ಬಿಡ್ತಾ ಇರಬೇಕು ಅಲ್ವಾ?
ಕೊಡುವ ನೀರ.
ಇತ್ತಲ್ಲ,
ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು
ನೀರಿತ್ತಲ್ಲ ಅಲ್ಲಿ.
ಮುಚ್ಚಿಡೋದು. ಹೋಮ್ ಟೂರು ಮಾಡೋದು.
ಮಮ್ಮಿ, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್. ಏನು ಕಬಾಬ?
ವಾವ್, ಬಿಸಿ ಬಿಸಿ ಕೊಡಿ.
ಹ್ಞೂ, ತಿನ್ನು ತಗೊಳ್ಳ.
ಇದನ್ನು ತಿನ್ನೋತೀನಿ, ಟೇಸ್ಟ್ ನೋಡ್ತೀನಿ ಇದೆಲ್ಲ.
ನೀಟಾಗಿ ತಿನ್ನು. ತಿನ್ನಕ್ಕಾಗ್ದಿರುವ ಒಂಥರ ಲೂಸ್ ಥರ ತಿನ್ನೋದು.
ಮುಳ್ಳೆ.
ಹ್ಞೂ.